RCB released player list ಹೇಗಿದೆ? ಆರು ಸ್ಟಾರ್ ಆಟಗಾರರು RCB ತಂಡದಿಂದ ಹೊರಗೆ. ಇವಾಗ ತಾನೇ IPL retention complete ಆಗಿದೆ. RCB ತಂಡದಿಂದ ಆರು ಜನ ಪ್ಲೇಯರು ರಿಲೀಸ್ ಆಗ್ತಾ ಇದ್ದಾರೆ, 17 ಜನ ಪ್ಲೇಯರು ರಿಟೈನ್ ಆಗ್ತಾ ಇದ್ದಾರೆ. ಇದೇ ನೋಡು ಗುರು, RCB retained released ಆಟಗಾರರ ಪಟ್ಟಿ. RCB ತಂಡದಿಂದ ಹೊರಗೆ ಹೋಗ್ತಾ ಇರೋದು ಬ್ಯಾಟರ್ಸ್ ಅಲ್ಲಿ ಸ್ವಸ್ತಿಕ್ ಚಿಕಾರ ಹಾಗೂ ಮಯಾಂಕ್ ಅಗರ್ವಾಲ್ನ ರಿಲೀಸ್ ಮಾಡಿದ್ದಾರೆ. ವಿಕೆಟ್ ಕೀಪರ್ ಕಾಲಮ್ ಅಲ್ಲಿ ಟಿಮ್ ಸೈಫರ್ಟ್ನ ರಿಲೀಸ್ ಮಾಡಿದ್ದಾರೆ. ಆಲ್ರೌಂಡರ್ ಅಲ್ಲಿ ಮನೋಜ್ ಭಾಂಡಗೆ ಹಾಗೂ ಲಿಯಾಮ್ ಲಿವಿಂಗ್ಸ್ಟನ್ ರಿಲೀಸ್ ಮಾಡಿದ್ದಾರೆ. ಪೇಸ್ ಬೌಲರ್ಸ್ ಅಲ್ಲಿ ಬ್ಲೆಸ್ಸಿಂಗ್ ಮುಸರ್ಬಾನಿ ಹಾಗೂ ಲುಂಗಿ ಎನ್ಗಿಡಿನ ರಿಲೀಸ್ ಮಾಡಿದ್ದಾರೆ. ಸ್ಪಿನ್ನರ್ಸ್ ಅಲ್ಲಿ ಮೋಹಿತ್ ಅವ್ರನ್ನ ರಿಲೀಸ್ ಮಾಡಿದ್ದಾರೆ. RCB ತಂಡ ಇನ್ನೊಬ್ಬರನ್ನ ಕೂಡ ರಿಲೀಸ್ ಮಾಡ್ಬೋದಾಗಿತ್ತು, ರಸಿಕ್ ಸಲಾಮ್ ಅವ್ರನ್ನ. ಅವ್ರನ್ನ ರಿಲೀಸ್ ಮಾಡಿದ್ರೆ ಒಳ್ಳೆ ದುಡ್ಡು ಬಂದಿರೋದು. ಈಗ RCB ತಂಡದ ಹತ್ರ ಇರೋ ದುಡ್ಡು ಕೇವಲ 16.40 ಕೋಟಿ ರೂಪಾಯಿ. ಎಂಟು ಜನ ಪ್ಲೇಯರ್ಸ್ ನಮಗೆ ಬೇಕು, 17 ಜನ ಪ್ಲೇಯರ್ಸು ರೀಟೈನ್ಡ್ ಆಗಿದ್ದಾರೆ. ರೀಟೈನ್ ಪ್ಲೇಯರ್ಸು ರಜತ್ ಪಾಟಿದಾರು, ವಿರಾಟ್ ಕೊಹ್ಲಿ, ದೇವದತ್ ಪಡಿಕಲ್ಲು, Philip salt, Jitesh Sharma. ಹಾಗೆಯೇ ಆಲ್ರೌಂಡರ್ ಅಲ್ಲಿ ಕೃಣಾಲ್ ಪಾಂಡ್ಯ, ಸ್ವಪ್ನಿಲ್ ಸಿಂಗು, ಟಿಮ್ ಡೇವಿಡು, ರೊಮಾರಿಯೋ ಶೆಪರ್ಡು, ಜೇಕಬ್ ಬೆದಲು. ಪೇಸ್ ಬೌಲಿಂಗ್ ಅಲ್ಲಿ ಜೋಶ್ ಹೇಜಲ್ವುಡ್, ಯಶ್ ದಯಾಳು, ಭುವನೇಶ್ವರ್ ಕುಮಾರು, ತುಷಾರ, ರಸಿಕ್ ಸಲಾಮು, ಹಾಗೇನೆ ಅಭಿನಂದನ್ ಸಿಂಗು. ಸ್ಪಿನ್ನರ್ಸ್ ಅಲ್ಲಿ ಒಬ್ಬರೇ ಒಬ್ರು ರಿಟೈನ್ ಆಗಿರೋದು ಸುಯಶ್ ಶರ್ಮಾ. ಇದು RCB ತಂಡದ ರಿಟೈನ್ ಹಾಗೂ ರಿಲೀಸ್ಡ್ ಪ್ಲೇಯರ್ಸ್ಗಳ ಪಟ್ಟಿ. RCB ತಂಡ ಆರು ಜನ ಪ್ಲೇಯರ್ನ ರಿಲೀಸ್ ಮಾಡಿದ್ದಾರೆ. ಎಂಟು ಜನ ಪ್ಲೇಯರ್ಸು IPL 2026 auction ಅಲ್ಲಿ ನಮಗೆ ಬೇಕು. 16.40 ಕೋಟಿ ಅಷ್ಟೇ ಬಾಕಿ ಇರೋದು. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಆರು ಜನ ಪ್ಲೇಯರು RCB ತಂಡದಿಂದ ರಿಲೀಸ್ ಆಗಿದ್ದರೆ ಬೇಜಾರಾಗುತ್ತೆ. ಮಯಾಂಕ್ ಅಗರ್ವಾಲ್ನ ರಿಟೈನ್ ಮಾಡ್ಕೊಬೋದಾಗಿತ್ತು, ಆದರೆ ಇವರು ರಿಲೀಸ್ ಮಾಡಿಬಿಟ್ರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.